Pratidina Devara Vakya.
ಯೋಬನು 1ನೇ ಅಧ್ಯಾಯ 22ನೇ ವಾಕ್ಯ. ಇದೆಲ್ಲದರಲ್ಲಿಯೂ ಯೋಬನು ಪಾಪ ಮಾಡಲಿಲ್ಲ, ದೇವರ ಮೇಲೆ ತಪ್ಪು ಹೊರಿಸಲೂ ಇಲ್ಲ. ಈ ವಾಕ್ಯದಲ್ಲಿ ಯೋಬನ ದುರವಸ್ಥೆಯ ಮಧ್ಯದಲ್ಲಿ ಅವನು ದೇವರಿಗೆ ಯಾವ ರೀತಿಯಾಗಿ ನಂಬಿಗಸ್ತತೆಯಿಂದ ನಡೆದುಕೊಂಡ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ಸೈತಾನನಿಗೆ ಯೋಬನನ್ನು ಶೋಧಿಸುವುದಕ್ಕೆ ಅನುಮತಿಯನ್ನು ಕೊಟ್ಟ ನಂತರ ಯೋಬನು ತನಗಿದ್ದಂಥ ಎಲ್ಲ ಆಸ್ತಿಪಾಸ್ತಿಗಳನ್ನು, ತನಗಿದ್ದಂಥ 10 ಮಕ್ಕಳನ್ನು ಒಂದೇ ದಿವಸದಲ್ಲಿ ಕಳೆದುಕೊಂಡನು. ಆ ರೀತಿಯಾಗಿ ಎಲ್ಲವನ್ನೂ ಕೂಡ ಕಳೆದುಕೊಂಡು ಶೂನ್ಯತೆಯ ಅವಸ್ಥೆಯಲ್ಲಿ ಇರುವಾಗ ಕೂಡ ಅವನು ದೇವರಿಗೆ ವಿರೋಧವಾಗಿ ಗುಣುಗುಟ್ಟದೆ, ಪಾಪ ಮಾಡದೆ, ಏನು ಇಲ್ಲದವನಾಗಿಯೇ ತಾಯಿಯ ಗರ್ಭದಿಂದ ಬಂದೆನು, ಏನು ಇಲ್ಲದವನಾಗಿಯೇ ಗತಿಸಿ ಹೋಗುವೆನು, ಯೆಹೋವನೇ ಕೊಟ್ಟನು, ಯೆಹೋವನೇ ತೆಗೆದುಕೊಂಡನು, ಯೆಹೋವನ ನಾಮಕ್ಕೆ ಸ್ತೋತ್ರವಾಗಲಿ ಎಂಬುದಾಗಿ ದೇವರನ್ನ ಘನಪಡಿಸಿದನು. ಇದೆಲ್ಲದರ ಮಧ್ಯೆ ಯೋಬನು ಪಾಪ ಮಾಡಲಿಲ್ಲ, ದೇವರ ಮೇಲೆ ತಪ್ಪು ಹೊರಿಸಲು ಇಲ್ಲ ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ತಿಳಿಸುತ್ತದೆ. ಅಂದ್ರೆ ಯೋಬನು ತನಗೆ ಆಸ್ತಿ, ಐಶ್ವರ್ಯಗಳು, ಮಕ್ಕಳು, ಎಲ್ಲ ವಿಧವಾದಂಥ ಮೇಲುಗಳು ಇದ್ದಾಗಲೂ ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿ ಕೆಟ್ಟದ್ದನ್ನು ನಿರಾಕರಿಸುವವನಾಗಿ ಜೀವಿತವನ್ನ ನಡೆಸಿದನು. ಅದೇ ಸಮಯದಲ್ಲಿ ಅವನಿಗಿದಂಥ ಎಲ್ಲವೂ ಕೂಡ ನಷ್ಟವಾಗಿ ಹೋಗುವಾಗಲೂ ಅವನು ದೇವರಿಗೆ ಅದೇ ರೀತಿಯಾಗಿ ನಡೆದುಕೊಂಡನು. ಅಂದ್ರೆ ದೇವರಿಗೆ ನಾವು ಹೇಗೆ ನಡೆದುಕೊಳ್ಳುತ್ತೇವೆ ಎಂಬುದಕ್ಕೆ ಆಧಾರವು ನಮಗಿರುವಂತ ಆಸ್ತಿ, ಐಶ್ವರ್ಯಗಳು, ಆಶೀರ್ವಾದಗಳು ಅಲ್ಲ, ದೇವರು ಯಾರಾಗಿದ್ದಾರೆ ಎಂಬಂತ ತಿಳುವಳಿಕೆಯೇ ಆತನಿಗೆ ನಾವು ಹೇಗೆ ನಡೆದುಕೊಳ್ಳುತ್ತೇವೆ ಎಂಬಂತ ವಿಷಯಕ್ಕೆ ಆಧಾರವಾಗಿರಬೇಕು. ನಾವು ಸರ್ವಶಕ್ತನು, ನಮಗೋಸ್ಕರ ಪ್ರಾಣವನ್ನೇ ಕೊಟ್ಟು ಪ್ರೀತಿಸಿದವನು, ನಮಗೆ ನಿತ್ಯ ಜೀವನ ಬಾಧ್ಯವಾಗಿ ಕೊಡುವುದಕ್ಕೆ ಸಿದ್ಧವಾಗಿರುವವನು ಎಂಬುದಾಗಿ ಆತನ ಕುರಿತಾಗಿ ಅನೇಕ ವಿಷಯಗಳನ್ನು ಅರಿತು ಇಹಲೋಕದ ತುಚ್ಛವಾಂತ ಕಾರ್ಯಗಳ ನಿಮಿತ್ತವಾಗಿ ಆತನನ್ನ ದೂಷಿಸುವುದಾದರೆ, ಆತನನ್ನ ಪ್ರಶ್ನಿಸಿ ಆತನಿಂದ ಅಗಲಿ ಹೋಗುವುದಾದರೆ ಅದರಿಂದ ಯಾವುದೇ ಪ್ರಯೋಜನವಿಲ್ಲ. ದೇವರು ನಮ್ಮನ್ನ ನಂಬುವುದಕ್ಕೆ ಸಾಧ್ಯವಿಲ್ಲ, ನಾವು ಆತನಿಗೆ ಅಪನಂಬಿಗಸ್ತರಾಗಿ ಹೋಗಿಬಿಡುತ್ತೇವೆ. ಆದ್ದರಿಂದ ಈ ದಿವಸಗಳಲ್ಲಿ ನಿಮಗೆ ಎಲ್ಲವೂ ಚೆನ್ನಾಗಿದ್ದು ಎಲ್ಲವೂ ಕೂಡ ಆಶೀರ್ವಾದವಾಗಿರುವಾಗ ಮಾತ್ರ ದೇವರಿಗೆ ಮೆಚ್ಚುಗೆಯಾಗಿ ನಡೆಯುವುದಲ್ಲ. ಎಲ್ಲವೂ ವಿರೋಧವಾಗಿ ಬದಲಾದರೂ, ಏನೇ ವಿಷಯಗಳು ಯಾವ ರೀತಿಯಾಗಿ ತಿರುಗಿದರೂ ಕೂಡ ನಾನು ಕರ್ತನಿಗೆ ಇದೇ ರೀತಿಯಾಗಿ ನಡೆದುಕೊಳ್ಳುತ್ತೇನೆ. ಆತನು ಸರ್ವಶಕ್ತನು, ಸಕಲವನ್ನು ಆಳ್ವಿಕೆ ಮಾಡುವಂತ ಏಕಾಧಿಪತಿಯಾಗಿರುವಂಥ ದೇವಾದಿ ದೇವನು ಎಂಬುದನ್ನು ಅರಿತು ಆತನಿಗೆ ಮೆಚ್ಚುಗೆಯಾಗುವಂಥ ಸ್ವಭಾವದಲ್ಲಿ ದೃಢತೆಯಿಂದ ನಮ್ಮ ಜೀವಿತವನ್ನ ನಡೆಸುತ್ತಾ ಇರುವುದಾದರೆ ಖಂಡಿತವಾಗಿ ಜೀವಿತದ ಅವಸ್ಥೆಗಳಿಗೆ ಬದಲಾವಣೆಯನ್ನ ಉಂಟು ಮಾಡುವಂಥ ದೇವರ ಬಲವು ಜೀವಿತದಲ್ಲಿ ತೋರ್ಪಡುತ್ತದೆ. ನಷ್ಟವಾದಂಥ, ವಿರೋಧವಾಗಿರುವಂಥ, ಅನಾನುಕೂಲವಾಗಿರುವಂಥ ಸಕಲ ವಿಷಯಗಳು ಕೂಡ ನೀಗಿ ಹೋಗಿ ಎಲ್ಲವೂ ಅನುಕೂಲವಾಗಿ ಬದಲಾಗಿ, ಆಶೀರ್ವಾದವಾಗಿ ಬದಲಾಗಿ, ಎರಡರಷ್ಟು ಮಾನ ಗೌರವಗಳಿಂದ ದೇವರು ಜೀವಿತಗಳನ್ನು ಆಶೀರ್ವದಿಸುವಂಥದ್ದು ನಿಶ್ಚಯ. ಎಲ್ಲಕ್ಕಿಂತ ಮುಖ್ಯವಾಗಿ ನೀವು ಸೈತಾನನನ್ನು ಅವನ ಕ್ರಿಯೆಗಳನ್ನು ಜಯಿಸಿದವರಾಗಿ ಬದಲಾಗುತ್ತೀರಾ. ಆ ರೀತಿಯಾಗಿ ಬದಲಾಗಬೇಕು ಅಂದರೆ ಇಹಲೋಕದ ಕಾರ್ಯಗಳನ್ನು ಆಧಾರವಾಗಿಟ್ಟುಕೊಂಡು ನಿಮ್ಮ ಜೀವಿತವನ್ನು ನಡೆಸಬೇಡಿ. ಕರ್ತನು ಯಾರಾಗಿದ್ದಾನೆ ಎಂಬುದನ್ನು ಅರಿತು ಆತನ ಗೌರವಕ್ಕೆ ತಕ್ಕ ಹಾಗೆ ನೀವು ನಿಮ್ಮ ಜೀವಿತವನ್ನು ಸಮರ್ಪಿಸಿ ಮುನ್ನಡೆಯುವುದಾದರೆ ಖಂಡಿತವಾಗಿ ಕರ್ತನ ಮಹಿಮೆಯನ್ನ ನಿಮ್ಮ ಜೀವಿತವು ಅನುಭವಿಸುತ್ತದೆ, ವಿಶೇಷತೆಗಳನ್ನು ಕಾಣುತ್ತದೆ ಎಂಬುದನ್ನು ತಿಳಿದು ಆತನ ನಂಬಿಗಸ್ತ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಯೋಬನು ತನಗಿದ್ದಂಥ ಎಲ್ಲ ಆಶೀರ್ವಾದಗಳು, ಎಲ್ಲ ಮೇಲುಗಳು ನಷ್ಟವಾದಾಗ ಕೂಡ ನಿನ್ನೊಟ್ಟಿಗಿದ್ದಂಥ ಸಂಬಂಧದಲ್ಲಿ ಮುಂಚೆ ಯಾವ ರೀತಿಯಾಗಿದ್ದನೋ ಅದೇ ರೀತಿಯಂಥ ಸಂಬಂಧದಲ್ಲಿಯೂ ನಿರೀಕ್ಷೆಯಲ್ಲೂ ತನ್ನ ಜೀವಿತವನ್ನು ಮುನ್ನಡೆಸಂತೆ ಈ ದಿವಸಗಳಲ್ಲಿ ನಾವು ಕೂಡ ಆ ರೀತಿಯಾಗಿ ಜೀವಿಸಕ್ಕೆ ಸಮರ್ಪಿಸಿ ಕೊಡುತ್ತಾ ಇದ್ದೇವೆ. ನಮ್ಮ ಜೀವಿತದ ಪ್ರತಿಯೊಂದು ವಿಷಯಗಳನ್ನಪ್ಪ ನೀನು ನೋಡುತ್ತಾ ಇದೆಯಾ, ಜವಾಬ್ದಾರಿಯಲ್ಲಿ ನಡೆಸುತ್ತೀಯ. ಅದಕ್ಕೋಸ್ಕರ ಸ್ತೋತ್ರಗಳು ಕರ್ತ. ನಮ್ಮ ಜೀವಿತದ ಒಂದೊಂದು ವಿಷಯಗಳು ನಿನ್ನ ನಾಮದ ಮಹಿಮೆಗಾಗಿ ಎಂಬುದನ್ನ ಅರಿತು ನಿನ್ನ ಮುಂದೆ ತಗ್ಗಿಸಿಕೊಂಡು ವಿಧೇಯತೆಯಲ್ಲಿಯೂ ನಂಬಿಗಸ್ತತೆಯಲ್ಲಿಯೂ ನಡೆದುಕೊಳ್ಳೋದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನೀನು ಎಲ್ಲವನ್ನೂ ಕೂಡ ಅನುಕೂಲವಾಗಿ ಬದಲಾಯಿಸುವ ದೇವರು, ಸಕಲ ಕಾರ್ಯಗಳನ್ನು ಕೂಡ ನಮಗೆ ಆಶೀರ್ವಾದವಾಗಿ ಮಾರ್ಪಡಿಸಲು ಶಕ್ತನಾದ ದೇವರು. ಎಲ್ಲಕ್ಕಿಂತ ಮುಖ್ಯವಾಗಿ ಸೈತಾನನ ಮೇಲೆ, ಅವನ ಕಾರ್ಯಗಳ ಮೇಲೆ ಜಯವನ್ನು ಕೊಟ್ಟು ಆಶೀರ್ವದಿಸುವಂತಹ ದೇವರು. ಅದಕ್ಕಾಗಿ ನಮ್ಮನ್ನು ಸಮರ್ಪಿಸ್ತಾ ಇದ್ದು ನಾನು ಕೇಳ್ತಾ ಇರುವಂತಹ ಒಬ್ಬೊಬ್ಬರ ಜೀವಿತಗಳ ಜಯಗಳು ಉಂಟಾಗಲಿ, ಆಶೀರ್ವಾದ ಮೇಲುಗಳು ಉಂಟಾಗಲಿ. ನೀನು ಅರ್ಥಿಯಾಗಿ ಮಾಡುವಂತ ನಿನ್ನ ಕೃಪೆಗೋಸ್ಕರ, ಪ್ರೀತಿಗೋಸ್ಕರಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನ್ನೇ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.